ವಿಜಯಪುರ ನಾಗೂರು ಶಿಕ್ಷಣ ಸಂಸ್ಥೆಯಲ್ಲಿ ಗೋವಾ ರಾಜ್ಯದ ಕೇಂದ್ರ ಮಂತ್ರಿಗಳಾದ ಶ್ರೀಪಾದ ನಾಯಕ್ ಅವರಿಗೆ ಗೌರವ ಸನ್ಮಾನ. ದಿನಾಂಕ 5 ಜುಲೈ 2024ರಂದು ವಿಜಯಪುರದ ಪ್ರತಿಷ್ಠಿತ Doctor Nagur Group of Institute ಮತ್ತು Doctor BNM Rural Ayurvedic Medical College Hospital, Vijayapura ಅವರಿಂದ ಗೋವಾ ರಾಜ್ಯ ಕೇಂದ್ರ ಸಚಿವರಾದ ಶ್ರೀಪಾದ ನಾಯಕ್ ಅವರನ್ನು ಗೌರವಿಸಿ ಸನ್ಮಾನಿಸಲಾಯಿತು.
धन्वन्तरिम् आदिदेवं सुरासुरैः वन्दितपादपद्मम् लोके जरारोगभयमृत्युनाशनम् दातारमीशं विविधौषधीनां धन्वन्तरी रमानाथम्।
ವಿಜಯಪುರದಲ್ಲಿರುವ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳಲ್ಲಿ ಒಂದಾದ ನಾಗೂರ್ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಡಾಕ್ಟರ್ ಬಿ.ಕೆ. ನಾಗೂರ್ ಅವರು ಶ್ರೀ ಸಿದ್ದೇಶ್ವರ ಶ್ರೀಗಳ ಗುರುಬಂಧುಗಳಲ್ಲಿ ಒಬ್ಬರು. ಹೀಗಾಗಿ ಆತ್ಮೀಯರು, ಸ್ನೇಹಿತರು, ಸಾಧಕರು ಬೇರೆ ಊರುಗಳಿಂದ ವಿಜಯಪುರಕ್ಕೆ ಬಂದರೆ ಅವರನ್ನು ಗೌರವಿಸುವುದು ನಮ್ಮ ಕರ್ತವ್ಯ ಎಂದು ತಿಳಿದವರು. ಹಾಗಾಗಿ ವಿಜಯಪುರ ಜಿಲ್ಲೆಯಲ್ಲಿ ಪ್ರತಿ ವರ್ಷ ನಡೆಯುವ ಬಂಜಾರ ಸಮಾಜದ ಭವಾನಿ ಜಾತ್ರೆಗೆಂದು ಆಗಮಿಸಿದ ಮಾನ್ಯ ಗೋವಾ ರಾಜ್ಯದ ಮಂತ್ರಿಗಳಾದ ಶ್ರೀಪಾದ ನಾಯಕ್ ಅವರನ್ನು ತಮ್ಮ ಸಂಸ್ಥೆಗೆ ಆಹ್ವಾನಿಸಿ ವಿಜಯಪುರದ ಜ್ಞಾನ ಯೋಗಾಶ್ರಮದ ಶ್ರದ್ಧಾನಂದ ಶ್ರೀಗಳ ಸಾನ್ನಿಧ್ಯದಲ್ಲಿ ಸತ್ಕರಿಸಿ ಗೌರವ ಸಲ್ಲಿಸಿದರು. ಇದರ ಹಿಂದೆ ಡಾಕ್ಟರ್ ಬಿ.ಕೆ. ನಾಗೂರ್ ಅವರ ಸ್ನೇಹ ಸಂಬಂಧವೂ ಇತ್ತು.
लेकिन कई काम के वास्ते डॉक्टर नागूर का परिचय हुआ। आयुष मंत्रालय मेरे पास था, 7 साल मैंने आयुष मंत्रालय में काम किया। और इस आयुष जो हमारी परंपरा है, मेडिसिन की जो हमारी परंपरा है, उसको ऊपर उठाने का काम किया सभी लोगों के सहयोग से। और आज पूरे दुनिया में योग जैसा जो कुछ हमारी जो सॉफ्ट पावर है योग, वो सभी दुनिया में आज छा गया है। उसके बाद आयुर्वेदा जा रहा है, सभी जो हमारी इंडियन खेती है वो आज आगे जा रही है। और ये सब देखने के बाद जो कुछ हमने थोड़ा सा कष्ट किया था, उसका फल आज हमारे सामने दिखता जा रहा है। इसलिए मन में खुशी होती है कि आज हम कुछ देश के खातिर, हमारे ट्रेडिशन के खातिर हम कुछ कर पाए।
श्रीपाद नाइक साहब यहाँ पर आए हैं, बहुत दूर से, गोवा से आए हैं। इनका परिचय हो गया, उनका परिचय भी आप सुन लिए। मुझे आश्चर्य होता है कि इतना बड़ा साधन एक व्यक्ति कर सकता है, तो हम सब मिलके कितना साधन कर सकेंगे। एक व्यक्ति, अभी आप सुने होंगे कि कितना उनको ये मिल गए हैं अवार्ड्स, बहुत अच्छी बात है। इसलिए मैं पहले उनको धन्यवाद देता हूँ इतना साधन करने के लिए आए हैं।
ಶ್ರೀಯುತ ಶ್ರೀಪಾದ ನಾಯಕ್ ಅವರು ಗೋವಾ ರಾಜ್ಯದಲ್ಲಿ ಅಜಾತ ಶತ್ರು. ಇಲ್ಲಿಯವರೆಗೆ ಅವರು ಸೋತು ಮಾತೇ ಇಲ್ಲ. ಇಂತಹ ಮುತ್ಸಜ್ಜಿ ರಾಜಕಾರಣಿ ನೇತಾರರು. ಈ ಹಿಂದೆ ಇವರು ಆಯುರ್ವೇದ ಖಾತೆಯ ಮಂತ್ರಿಗಳಾಗಿದ್ದಾಗಿನಿಂದಲೂ ನಾಗೂರ್ ಅವರಿಗೆ ಚಿರಪರಿಚಿತರು. ಹಾಗಾಗಿ ಇತ್ತೀಚೆಗೆ ನಡೆದ ಲೋಕಸಭಾ ಚುನಾವಣೆಯಲ್ಲಿ ವಿಜಯಿತರಾಗಿ ಮತ್ತೆ ಕೇಂದ್ರ ಸಚಿವರಾಗಿ ವಿಜಯಪುರಕ್ಕೆ ಬಂದ ಕಾರಣ ಅವರನ್ನು ಆದರದಿಂದ ನಾಗೂರ್ ಸಂಸ್ಥೆ ಸನ್ಮಾನಿಸಿತು. ಇದೇ ಸಂದರ್ಭದಲ್ಲಿ ನಾಗೂರ್ ಸಂಸ್ಥೆಯಲ್ಲಿ ವೈದ್ಯಕೀಯ ಅಧ್ಯಯನ ಮಾಡಿ ಸದ್ಯ ಅದೇ ಮಹಾವಿದ್ಯಾಲಯದಲ್ಲಿ ಪ್ರೊಫೆಸರ್ ಆಗಿ ಕಾರ್ಯನಿರ್ವಹಿಸುತ್ತಿರುವ ಡಾಕ್ಟರ್ ಸನ್ಮತಿ ಕುರಂದ್ವಾಡೆಯವರು ಇತ್ತೀಚೆಗೆ ವೈದ್ಯಕೀಯ ಅಧ್ಯಯನದ ವಿದ್ಯಾರ್ಥಿಗಳಿಗೆ ರಚಿಸಿದ ಉಪಯುಕ್ತವಾದ ಪುಸ್ತಕವನ್ನು ಮಾನ್ಯರಿಗೆ ಡಾಕ್ಟರ್ ಕುರಂದ್ವಾಡಿ ಅವರು ನೀಡಿದರು. ಈ ಕಾರ್ಯಕ್ರಮದಲ್ಲಿ ಪ್ರಾಚಾರ್ಯರಾದ ಡಾಕ್ಟರ್ ವಸ್ತ್ರದ, ಆಡಳಿತಾಧಿಕಾರಿಗಳಾದಂಥ ಬಸವರಾಜ್ ಬಿಂಗೆ, ವಿಜಯಪುರದ ಹಿರಿಯ ನ್ಯಾಯವಾದಿಗಳಾದಂಥ ಎನ್.ಜಿ. ಕಾಗವಾಡ್, ಸುರೇಶ್ ಲೋಣಿ, ಸಂಸ್ಥೆಯ ವಿದ್ಯಾರ್ಥಿಗಳು ಮತ್ತು ಬೋಧಕ ಬೋಧಕೇತರ ಸಿಬ್ಬಂದಿಗಳು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಆಮಂತ್ರಿತರನ್ನು ಗೌರವಿಸಿ ಹರ್ಷ ವ್ಯಕ್ತಪಡಿಸಿದರು.